ಹಾಯ್, ಇದು Sunday minivlog. Sunday ನಾವು ಟೈಮ್ ಪಾಸ್ಗೆ ಅಂತ ಹೇಳ್ಬಿಟ್ಟು ತೋಳನಕೆರೆ ಹೋಗಿದ್ವಿ. ತೋಳನಕೆರೆ ಚೆನ್ನಾಗಿದೆ. ಹಾಗೆ ಅಲ್ಲಿ ತೋಳನಕೆರೆ ಪಾರ್ಕ್ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಅಲ್ಲಿ ತುಂಬಾ ಆ್ಯಕ್ಟಿವಿಟೀಸ್ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ಪಾರ್ಕ್ನ. ಎಂಟ್ರಿ ಫೀ ಕೂಡ ತುಂಬ ರೀಸನಬಲ್ ಆಗಿದೆ ಆ್ಯಂಡ್ ಟೈಮ್ ಪಾಸ್ ಆಗೋದು ಗೊತ್ತೇ ಆಗಲ್ಲ, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಕೆರೆ ತುಂಬಾ ಚೆನ್ನಾಗಿದೆ ಆ್ಯಂಡ್ ವಾತಾವರಣ ಕೂಡ ಅಷ್ಟೇ. ಸಿಟಿ ಮಧ್ಯ ಒಂದು ಒಳ್ಳೆ ವ್ಯೂ ಅಂತಲೇ ಆಗಿ ಅನ್ಕೋಬೋದು. ಆ ತೋಳನಕೆರೆ ಏನು ಸರೌಂಡಿಂಗ್ ಸಿಟಿ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ. ಅಲ್ಲಿರೋ ರೋಡ್ ಆಗಿರ್ಬೋದು ಅಥವಾ ಎಲ್ಲ ನೀಟಾಗಿ ಅನಿಸುತ್ತೆ. ಆ್ಯಂಡ್ ಈವನ್ this park ಕೂಡ ಅಷ್ಟೇ. ಸಂಡೇ ಆಗಿರೋದ್ರಿಂದ ಕ್ರೌಡ್ ಸ್ವಲ್ಪ ಜಾಸ್ತಿನೇ ಇತ್ತು. ಯಾರಿಗೆ ಇಲ್ಲಿ ಪೂರ್ತಿ ಪಾರ್ಕ್ನ ರೌಂಡ್ ಹೊಡಿಯೋದಕ್ಕೆ ಕಷ್ಟ ಆಗುತ್ತೆ ಅವ್ರಿಗೆ ಈ ರೀತಿ ಗಾಡಿ ಅರೇಂಜ್ಮೆಂಟ್ ಇತ್ತು. ಅದಕ್ಕೆ ಏನು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ಐದು ನಿಮಿಷದಲ್ಲಿ ಪೂರ್ತಿ ಪಾರ್ಕ್ನ ರೌಂಡ್ ಹೊಡೆದಿದ್ದಾಯಿತು. ಪಾರ್ಕಲ್ಲಿ ಗೇಮ್ಸ್ನ ನೋಡಿಬಿಟ್ಟು ಧೃತಿ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ಲು. ಅವಳಿಗೆ ಯಾವ ಗೇಮ್ಸ್ ಆಟ ಆಡಬೇಕು, ಯಾವ ಗೇಮ್ಸ್ ಆಟ ಆಡಬಾರ್ದು ಅನ್ನೋ full confusion. Like every Sunday ಬರೋಣ ಅಂತ ಹೇಳ್ತಾ ಇದ್ಲು. ಆ್ಯಂಡ್ ಗೇಮ್ಸ್ನ ನೋಡಿಬಿಟ್ಟು ಎಲ್ಲ ಗೇಮ್ಸು ಆಟ ಆಡಬೇಕು ಅಂತ ಹೇಳ್ತಾ ಇದ್ಲು. ಬಟ್ ಅವಳಿಗೆ ಎಲ್ಲ ಗೇಮ್ಸ್ ಆಟ ಆಡೋಕ್ಕಾಗಲೇ ಇಲ್ಲ, ಟೈಮ್ ಸಾಕಾಗಿಲ್ಲ. ಆ್ಯಂಡ್ ಕೆರೆಯಲ್ಲಿ ಕೂಡ ಅಷ್ಟೇ ಬೋಟಿಂಗ್ ಅರೇಂಜ್ಮೆಂಟ್ ಮಾಡಿದರು. ಸಿಟಿ ಮಧ್ಯ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಅಂದ್ಕೊಳ್ಳಿ. ಮಕ್ಕಳಿಗೆ ತುಂಬ ಸ್ಟ್ರೆಸ್ಫುಲ್ ಲೈಫ್ ಇರುತ್ತೆ ಇವಾಗ, ಮಕ್ಳಿಗೆ ತುಂಬಾ ವರ್ಕ್ ಇರುತ್ತೆ, ಹೋಮ್ವರ್ಕ್ ಇರುತ್ತೆ. ಬಟ್ ಈ ರೀತಿ ಯಾವಾಗಾದರೂ ಹಿಂಗೆ ಔಟಿಂಗ್ ಕರ್ಕೊಂಡೋದ್ರೆ ಅವ್ರಿಗೆ ಸ್ಟ್ರೆಸ್ ಬಸ್ಟ್ ಆಗುತ್ತೆ. ಆ್ಯಂಡ್ ನಾವು ಧೃತಿನ ಈ ರೀತಿ ಸಿಟಿ ಮಧ್ಯ ಇರೋ ಸಣ್ಣ ಪುಟ್ಟ ಪಾರ್ಕಿಗೆ ಕರ್ಕೊಂಡೋಗಿ ತುಂಬ ದಿವಸ ಆಗಿತ್ತು. ಹೀಗಾಗಿ ಸಂಡೇ ಸುಮ್ಮನೆ ಏನು ಮಾಡೋದು ಅಂತ ಹೇಳಿಬಿಟ್ಟು ನಾನು ತೋಳನಕೆರೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಧೃತಿ ಮಾತ್ರ ಅಲ್ಲ, ಪಾಪು ಕೂಡ ಎಕ್ಸೈಟ್ ಆಗಿದ್ಲು. ಆ ಎಕ್ಸೈಟ್ಮೆಂಟಲ್ಲಿ ಹಾಡು ಹೇಳ್ತಾನೇ ಇದ್ಲು ರೌಂಡ್ ಹೊಡಿಬೇಕಾದ್ರೆ. ಈ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಒಂದು ಕಡೆ ಲೇಕ್ ವ್ಯೂ ಚೆನ್ನಾಗಿದ್ದರೆ ಇನ್ನೊಂದು ಕಡೆ ಸಿಟಿ ವ್ಯೂ ಕಾಣಿಸುತ್ತೆ. ಸಿಟಿ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ನಾನು ಹೇಳ್ದಂಗೆ ತೋಳನಕೆರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಅಂದರೆ ನಾನು ಅಜಿತ್ಗೆ ಯಾವಾಗಲೂ ಹೇಳ್ತಾನೆ ಇದ್ದೆ, ನಿಮ್ಮ ಹುಬ್ಳಿ ಧಾರವಾಡಲ್ಲಿ ತುಂಬ ಚೆನ್ನಾಗಿರೋ ಪ್ಲೇಸ್ ಅಂದರೆ ಮೇ ಬಿ ತೋಳನಕೆರೆನೇ ಅನಿಸುತ್ತೆ ಅಂತ. Because outside street ಕೂಡ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಈ ಪಾರ್ಕ್ ಸುತ್ತಮುತ್ತಲೂ ಇರೋ ಸ್ಟ್ರೀಟ್ ಏನಿದೆಯಲ್ಲ ತುಂಬಾ ಚೆನ್ನಾಗಿದೆ. ಅಜಿತ್ಗೆ ಯಾವಾಗಲೂ ಧಾರವಾಡ ಮಾತ್ರನೇ ಇಷ್ಟ ಆಗುತ್ತೆ. ಬೇರೆ ಯಾವ ಸಿಟಿಗೂ ಏನೇ ಪ್ಲ್ಯಾನ್ ಮಾಡಿದ್ರು ನಾನೇ ಮಾಡ್ತಾ ಇರ್ತೀನಿ.
ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನಿಯರ್ ಬೈ ಪ್ಲೇಸಸ್ ಅಂತ ನೋಡಿ ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಪ್ಲೇಸ್ಗೆ ಹೋಗೋಣ, ಅಲ್ಲಿ ಹೋಗೋಣ ಅಂತ. ಅವ್ರು ಈ ಕಡೆದವ್ರಾದರೂ ಅವ್ರು ಧಾರವಾಡ ಬಿಟ್ಟು ಬೇರೆ ಎಲ್ಲೂ ಕರ್ಕೊಂಡು ಹೋಗ್ತಾನೇ ಇರಲಿಲ್ಲ. ಆ್ಯಂಡ್ ಬೋಟಿಂಗ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಬೋಟಿಂಗ್ ಹೋಗೋದಕ್ಕಾಗಲೇ ಇಲ್ಲ, ಕತ್ಲಾಗೋಯ್ತು. Because ಧೃತಿಗೆ ಆಟ ಆಡಿ ಟಯರ್ಡೇ ಆಗಲಿಲ್ಲ. ಅವಳು ಇನ್ನೂ ಆಟ ಆಡ್ಬೇಕು, ಇನ್ನೂ ಆಟ ಆಡ್ಬೇಕಂತಲೇ ಹೇಳ್ತಾಯಿದ್ಲು. ಓಕೆ, ನೆಕ್ಸ್ಟ್ ವೀಕೆಂಡ್ ಇಲ್ಲ ಇನ್ನು ಯಾವಾಗಾದರೂ ಬಂದುಬಿಟ್ಟು ಬೋಟಿಂಗ್ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಅಲ್ಲೇನಾದರೂ ಸ್ನ್ಯಾಕ್ಸ್ ಅದು ತಿನ್ನೋಣ ಅಂತ ನೋಡೋದಕ್ಕೆ ಹೋದರೆ ನನಗೆ ಯಾವುದೂ ಅಷ್ಟು ನೀಟಾಗಿ ಅನಿಸ್ಲಿಲ್ಲ. ಹೀಗಾಗಿ ಆಚೆ ಕಡೆ ಹೋಗಿ ತಿನ್ನೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಆ ಕೆರೆ ಹತ್ರ ರಾತ್ರಿ ಹೊತ್ತು ಕಟ್ಟೆ ಇದೆ, ಅಲ್ಲಿ ಕೂತ್ಕೊಳ್ಳೋಕೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಅಲ್ಲಿ ಸ್ವಲ್ಪ ವಾತಾವರಣನ ಎಂಜಾಯ್ ಮಾಡಿಕೊಂಡು ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ಆಚೆ ಬಂದ್ವಿ. ಇವಾಗ ಕ್ರೀಕ್ಸ್ ಕೆಫೆ ಹೋಗ್ತಾ ಇದ್ದೀವಿ. ಧೃತಿಗೆ ಬರ್ಗರ್ ತಿನ್ನಬೇಕಿತ್ತು, ಬರ್ಗರ್ ಆ್ಯಂಡ್ ಸ್ಯಾಂಡ್ವಿಚ್. ಇಲ್ಲಿ ಗೇಮ್ಸ್ ಎಲ್ಲ ಇರುತ್ತೆ. ಸೊ ಧೃತಿಗೆ ಎಷ್ಟು ಗೇಮ್ಸ್ ಆಡಿದ್ರೂ ಅವಳಿಗೆ ಸ್ಯಾಟಿಸ್ಫೈ ಆಗಲ್ಲ. ಮತ್ತು ಇಲ್ಲಿ ಕೂಡ ಯಾವುದೋ ಇಂಡೋರ್ ಗೇಮ್ಸ್ ಎಲ್ಲ ಇಟ್ಟಿದ್ರು, ಅದನ್ನ ತೊಗೊಂಡು ಬಂದು ಆಟ ಆಡ್ತಾಯಿದ್ಲು. ಆ್ಯಂಡ್ ನಾವಿಲ್ಲಿ ಲೈಟಾಗಿ ಸ್ಯಾಂಡ್ವಿಚ್ ಮತ್ತು ಬರ್ಗರ್ ಮತ್ತು ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿದ್ವಿ. ಅದನ್ನ ತಂದುಬಿಟ್ಟು ಅಲ್ಲಿಂದ ಆರೋಗ್ಯ ಕೆಫೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Take care.